ನಾಲ್ಕು ಜನ ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ ನಿಮ್ ಕೈಲಿ ಜೈಕಾರ ಹಾಸ್ಕೊಳ್ಳಿಕ್ಕೆ, ಹೂನಾರ ಹಾಸ್ಕೊಳ್ಳಿಕ್ಕೆ ಬರ್ಲಿಲ್ಲ. ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಲಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ನಾಲ್ಕು ಜನ ನಿಮ್ಮ ಪಲ್ಲಕ್ಕಿನೂ ಹೊರ್ತೀವಿ, ನಿಮ್ಮ ಹೆಣ ಕೂಡ ಹೊರ್ತೀವಿ. ಇದು ತಾವೆಲ್ಲ ಗಮನದಲ್ಲಿಟ್ಕೊಳ್ಳಿ. ಈ ದೇಶದ ಇತಿಹಾಸ Congress ಇತಿಹಾಸ, ಈ ದೇಶದ ಇತಿಹಾಸ Congress ಶಕ್ತಿನೇ ಈ ದೇಶದ ಶಕ್ತಿ. ಇವತ್ತು ಇಡೀ ದೇಶ ನಿಮ್ಮ ಮಂಡ್ಯ, Hassan, ಬೆಂಗಳೂರು ಗ್ರಾಮಾಂತರ ಈ ಮೂರು ಕ್ಷೇತ್ರದ ಚುನಾವಣೆಯನ್ನ ನೋಡ್ತಾ ಇದೆ. ಜನತಾದಳ ಅಭ್ಯರ್ಥಿಯಾಗಿ ಇವತ್ತು ಇಲ್ಲಿ ನಿಲ್ಲಿಸಿದ್ದಾರೆ. ಒಂದ್ ಕಡೆ ಮಗನ್ನ Hassan ದಿಂದ ದೇವೇಗೌಡರು ನಿಲ್ಲಿಸಿದ್ದಾರೆ, ಆ ಮೊಮ್ಮಗನ್ನ ಮಗನ್ನ ಮಂಡ್ಯದಿಂದ ನಿಲ್ಲಿಸಿದ್ದಾರೆ, ಹಳೆಯಿಂದ ಹಳೆಯನ್ನ BJP ಯಿಂದ ನಿಲ್ಲಿಸಿದ್ದಾರೆ ಎಲ್ಲೇ ಬೆಂಗಳೂರು ಗ್ರಾಮಾಂತರದಲ್ಲಿ. ಇದೇ ರೀತಿ ಮೂರು ಸೀಟು ಮೂರು ಸೀಟು ಒಂದೇ ಕುಟುಂಬದಿಂದ ನಿಲ್ಲಿಸಿದ್ದಾರೆ, ಬೇರೆ ಯಾರು ಇರಲಿಲ್ಲ.
ಮಂಡ್ಯದಲ್ಲಿ ಮಗನನ್ನು ನಿಲ್ಲಿಸಿದ್ದಾರೆ.
ಈಗ ದಳ ಶಕ್ತಿಶಾಲಿಯಾಗಿದ್ದಿದ್ರೆ ಅವರ ಅಳಿಯನ್ನ ಚನ್ನರಾಯಪಟ್ಟಣದಿಂದ ಕರ್ಕೊಂಡು ಹೋಗಿ ದಳದ ಚಿಹ್ನೆ ಮೇಲೆ ನಿಲ್ಲಿಸ್ತಿದ್ರು, ದಳದ ಚಿಹ್ನೆ ಮೇಲೆ ನಿಲ್ಲಿಸಿದ್ರು. ಆ ದಳಕ್ಕೆ ಶಕ್ತಿ ಹೊರಟೋಗಿದೆ. ನಾನು ಎಲೆಕ್ಷನ್ ಬಂದಾಗ ಒಂದು ಮಾತು ಹೇಳ್ದೆ, ಒಂದು ಮಾತು ಹೇಳ್ದೆ. ಏನ್ ಹೇಳ್ದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದೆ. ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ನಾವು ಮೋಸ ಮಾಡ್ದು ಅಂತ. ಏನ್ ಶಿವಲಿಂಗೇಗೌಡ್ರೆ, ಈ ಆಸ್ತಾಂಬೆ ಮೇಲೆ ಸತ್ಯ ಮಾಡಿ ಹೇಳ್ಬಿಡ್ಲಿ, ಆಸ್ತಾಂಬೆ ಮೇಲೆ ಸತ್ಯ ಮಾಡಿ ಹೇಳ್ಬಿಡ್ಲಿ. ನಾನು ಈ ತಾಯಿ ಆಸ್ತಾಂಬೆ ಮೇಲೆ ಹೇಳ್ತಾ ಇದ್ದೇನೆ, ನಾವು ತಾಯಿಗೆ ದ್ರೋಹ ಮಾಡೋ ಮಕ್ಕಳಲ್ಲ, ಎದುರು ಹೋರಾಟ ಮಾಡುವಂತ ಮಕ್ಕಳು ನಾವು.